ಕೂಡ ಸ್ವಾತಂತ್ರ್ಯದ ಕಿಚ್ಚನ್ನ ಆದಿವಾಸಿ ಜನಾಂಗದಲ್ಲಿ ಹೆಚ್ಚಿಸಿ, ಆ ಮೂಲಕ ಬ್ರಿಟಿಷರನ್ನ ಎದುರಿಸಿ ಸ್ವಾತಂತ್ರ್ಯ ಪಡೆಯಲು ಇವತ್ತಿಗೂ 150 ವರ್ಷ ಆದ್ರೂ ಕೂಡ ಅವ್ರನ್ನ ನಾವು ನೆನೆಸ್ಕೊಂತೀವಿ ಅಂದ್ರೆ ಅವ್ರು ಅವತ್ತು ಮಾಡಿದಂತ ಸ್ವಾತಂತ್ರ್ಯ ಹೋರಾಟ ಅತಿ ಹೆಚ್ಚಿರ್ಬೇಕಂತ ನಾವು ಬಯಸ್ಬೇಕಾಗುತ್ತೆ. ಆ ಒಂದು ಜನಾಂಗಕ್ಕೆ ಶಿಕ್ಷಣ, ಮೂಲಭೂತ ವ್ಯವಸ್ಥೆ ಏನು ಇಲ್ಲಂತ ಆ ಒಂದು ಜನಾಂಗ ನಮ್ಮಲ್ಲಿ ಹೆಚ್ಚಿದ್ದಾರೆ ಅಂತ ಸರ್ಕಾರ ಗುರುತಿಸಿ, ಈಗ ನಮ್ಮಲ್ಲಿ KB Kothur ಇರ್ಬೋದು, ಬಿಕ್ನಳ್ಳಿ ಇರ್ಬೋದು, ಅವರ ಒಂದು ರೀತಿ ನೀತಿ ಎಲ್ಲವೂ ಸಹ ಬುಡಕಟ್ಟು ಜನಾಂಗಕ್ಕೆ ಸಂಬಂಧಪಟ್ಟ ಇರೋದ್ರಿಂದ ಅಲ್ಲಿ ಶಿಕ್ಷಣ ಎಷ್ಟು ಕೊಡಬೇಕು, ಅವ್ರಿಗೆ ಮೂಲಭೂತ ಸೌಕರ್ಯ ಎಷ್ಟು ಕೊಡಬೇಕು, ಸರ್ಕಾರದಿಂದ ಸಿಗಬೇಕಾದ ಸವಲತ್ತುಗಳು ಆ ಒಂದು ಫಲಾನುಭವಿಗಳಿಗೆ ನೇರವಾಗಿ ತಲುಪಿಸಬೇಕಂತ ಜವಾಬ್ದಾರಿ ಸ್ಥಳೀಯ ಸರ್ಕಾರವಾದ ನಮ್ಮ ಒಂದು ಗ್ರಾಮ ಪಂಚಾಯತಿ ಮೇಲಿದೆ. ಇದಕ್ಕೆ ನಾವು, ನೀವು, ನಮ್ಮ ಸಾರ್ವಜನಿಕರೆಲ್ಲ ಸಹಕರಿಸಿ ಶಿಕ್ಷಣ ಮೊದಲಿಗೆ ಕೊಡುವಂಥದ್ದು, ಮತ್ತೆ ನಮ್ಮ ಸಂವಿಧಾನದಲ್ಲಿ ಏನ್ ಕೊಟ್ಟಿದ್ದಾರೆ ಪ್ರತಿ ಪ್ರಜೆಗೂ ಮೂಲಭೂತ ಹಕ್ಕು ಮತ್ತು ಅವರ ಕರ್ತವ್ಯಗಳು ಪ್ರತಿಯೊಬ್ಬರಿಗೂ ತಿಳಿಸುವಂಥದ್ದು. ಶಿಕ್ಷಣ ಇಲ್ಲ ಅಂತಂದ್ರೆ ಮನುಷ್ಯನಿಗೆ ಏನೂ ಇರೋದಿಲ್ಲ, ಸ್ವಚ್ಛತೆ ಬಗ್ಗೆ ಅರಿವು ಇರೋದಿಲ್ಲ, ಯಾವ್ದು ಮಾಡಬೇಕು, ಯಾವ್ದು ಒಳ್ಳೇದು, ಯಾವ್ದು ಕೆಟ್ಟದ್ದು ಯಾವ್ದು ಗೊತ್ತಿರೋದಿಲ್ಲ. ಶಿಕ್ಷಣ ಇಲ್ಲದಂತ ವ್ಯಕ್ತಿ ಮಾದಕ ವ್ಯಸನಕ್ಕೆ ದಾಸನಾಗ್ತಾನೆ. ಅದನ್ನ ನಿಷೇಧ ಮಾಡಬೇಕು. ಇದನ್ನ ನಾವಿವತ್ತು ಪ್ರತಿಜ್ಞೆ ತಗೊಂಡು ಇನ್ನು ಮುಂದೆ ಒಂದು ವರ್ಷದ ಕಾಲ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇದ್ರ ಬಗ್ಗೆ ಅರಿವು ಮೂಡಿಸಬೇಕು. ಸ್ವಚ್ಛತೆ ಬಗ್ಗೆ ಇರ್ಬೋದು, ಈ ಒಂದು ಮಾದಕದ ವ್ಯಸನವನ್ನ ನಿವಾರಣೆ ಮಾಡೋದಿರ್ಬೋದು, ಅದನ್ನ ಒಂದು ಪ್ರತಿಜ್ಞೆ ತಗೋಬೇಕು ಇವತ್ತು ನಾವು. ಅದೇ ರೀತಿ ಆದಿವಾಸಿ ಜನಾಂಗ ಹೆಚ್ಚಾಗಿ ವಾಸಿಸುವುದು ಅರಣ್ಯ ಪ್ರದೇಶದಲ್ಲಾಗಿರೋದ್ರಿಂದ ಅರಣ್ಯ ರಕ್ಷಣೆ ಬಗ್ಗೆ, ಅರಣ್ಯ ಹಕ್ಕುಗಳ ಕಾಯ್ದೆ ಬಗ್ಗೆ ನಮ್ಮ ಬಂದಿರತಕ್ಕಂಥ ಎಲ್ಲರಿಗೂ ತಿಳಿಸ್ಕೊಡ್ಬೇಕು. ಹಾಗೇನೆ ಗಡಿ ಪ್ರದೇಶದಲ್ಲಿ ಇರ್ತಕ್ಕಂಥ ಪಂಚಾಯಿತಿಯ ಅಭಿವೃದ್ಧಿಗೆ ಏನೇನು ಕಾರ್ಯರೂಪವನ್ನು ಮಾಡಬೇಕು ಅಂತ ಅದಕ್ಕೊಂದು ಕ್ರಿಯಾಯೋಜನೆ ಮಾಡಬೇಕು. ಜೊತೆಗೆ ನಮ್ಮಲ್ಲಿ ಈ ಒಂದು ಅರಣ್ಯ ಸಂರಕ್ಷಣೆ ಬಗ್ಗೆ ಯಾರ್ಯಾರು ಅರಿವಿರ್ತಕ್ಕಂಥ ನಾಗರಿಕರಿರ್ಬೋದು, ಮುಖಂಡರಿರ್ಬೋದು, ನಮ್ಮ ಸದಸ್ಯರಿರ್ಬೋದು, ಸಾರ್ವಜನಿಕರಿರ್ಬೋದು, ಅವರನ್ನ ಗುರುತಿಸಿ ಅವ್ರ ಮುಖಾಂತರ ಮಾಹಿತಿ ನೀಡೋದು ಅದೊಂದು ಕರ್ತವ್ಯ ಇದೆ ನಮ್ದು. ಇಷ್ಟೆಲ್ಲ ಕ್ರಿಯಾಯೋಜನೆಯನ್ನ ನಾವು ಇವತ್ತು ತಯಾರಿಸಿ ಇನ್ನು ಮುಂದೆ ಒಂದು ವರ್ಷಗಳ ಕಾಲ ಇದು ಇವತ್ತು ನಮ್ಮ 4 ಪಂಚಾಯತಿಯಲ್ಲಿ ಮಾತ್ರ ಚಾಲನೆ ಆಗ್ತಿದೆ ನಮ್ಮ ತಾಲೂಕಲ್ಲಿ. 30 ಪಂಚಾಯತಿಯಲ್ಲಿ ಕೂಡ ಇನ್ನು ಮುಂದೆ ಮಾಡಬೇಕಾಗುತ್ತೆ. ಪ್ರಾಸ್ತಾವಿಕವಾಗಿ ಇವತ್ತು ನಮ್ಮ ಪಂಚಾಯತಿಯಲ್ಲಿ ನಾವು ಇದನ್ನ ಚಾಲನೆ ಮಾಡ್ತಾ ಇದ್ದೀವಿ. ಮೊದಲಿಗೆ ಸ್ವಚ್ಛತೆ ಬಗ್ಗೆ ನಾವು ಒಂದು ಪ್ರತಿಜ್ಞೆಯನ್ನ ಸ್ವೀಕರಿಸಬೇಕಾಗಿದೆ. ಎಲ್ಲರೂ ಎದ್ದು ನಿಂತು ಕೈ ಮುಂದೆ ಮಾಡಬೇಕು. ನಾನು ಹೇಳ್ತೀನಿ, ಅಲ್ಲೇ ನೀವು ಅದೇ ರೀತಿ ಹೇಳ್ಬೇಕಾಗುತ್ತೆ. ಪ್ರತಿಜ್ಞೆ. ಮಹಾತ್ಮ ಗಾಂಧೀಜಿಯವರು ಭಾರತವನ್ನು ರಾಜಕೀಯವಾಗಿ ಮುಕ್ತ ಮಾತ್ರವಲ್ಲದೆ ಸ್ವಚ್ಛ ಮತ್ತು ಅಭಿವೃದ್ಧಿ ಹೊಂದಿದ್ದರು. ಅವರು ಭಾರತವನ್ನು ಸ್ವತಂತ್ರಗೊಳಿಸಲು ಗುಲಾಮಗಿರಿಯ ಸರಪಳಿಗಳನ್ನು ಮುರಿದರು. ತ್ಯಾಜ್ಯವನ್ನು ನಿರ್ಮೂಲನೆ ಮಾಡುವ ಮೂಲಕ ಮತ್ತು ನೈರ್ಮಲ್ಯವನ್ನು ಉತ್ತೇಜಿಸುವ ಮೂಲಕ ನಮ್ಮ ದೇಶಕ್ಕೆ ಸೇವೆ ಸಲ್ಲಿಸುವುದು ಈಗ ನಮ್ಮ ಕರ್ತವ್ಯವಾಗಿದೆ. ನಾನು ಸ್ವಚ್ಛತೆಯ ಬಗ್ಗೆ ಜಾಗೃತನಾಗಿರುತ್ತೇನೆ ಮತ್ತು ಅದಕ್ಕಾಗಿ ಸಮಯವನ್ನು ಮೀಸಲಿಡುತ್ತೇನೆ ಎಂದು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಪ್ರತಿ ವರ್ಷ 3 ಗಂಟೆಗಳನ್ನು ಮೀಸಲಿಡುವ ಮೂಲಕ ನಾನು ಈ ಬದ್ಧತೆಯನ್ನು ಪೂರೈಸುತ್ತೇನೆ. ಅಂದರೆ ಪ್ರತಿ ವಾರ 2 ಗಂಟೆಗಳು ಸ್ವಚ್ಛತೆಯ ಕಡೆಗೆ ಸ್ವಯಂ ಪ್ರೇರಿತ ಕೆಲಸ ಮಾಡುತ್ತೇನೆ. ನಮ್ಮ ದೇಶವು ಸ್ವಚ್ಛವಾಗಿ ಕಾಣುತ್ತದೆ ಎಂದು ನಾನು ನಂಬುತ್ತೇನೆ. ಏಕೆಂದರೆ ನಮ್ಮ ನಾಗರಿಕರು ಕಸ ಹಾಕುವುದಿಲ್ಲ ಮತ್ತು ಇತರರು ಹಾಗೆ ಮಾಡಲು ಅನುಮತಿಸುವುದಿಲ್ಲ. ನಾನು ನನ್ನ ಕುಟುಂಬ, ನನ್ನ ನೆರೆಹೊರೆ, ನನ್ನ ಹಳ್ಳಿ ಮತ್ತು ನನ್ನ ಕೆಲಸದ ಸ್ಥಳದಿಂದ ಇದನ್ನು ಪ್ರಾರಂಭಿಸುತ್ತೇನೆ. ಈ ಚಿಂತನೆಯೊಂದಿಗೆ ನಾನು ಸ್ವಚ್ಛ ಭಾರತ್ ಮಿಷನ್ ಹಳ್ಳಿಯಿಂದ ಹಳ್ಳಿಗೆ ಮತ್ತು ಬೀದಿಯಿಂದ ಬೀದಿಗೆ ಪ್ರಚಾರ ಮಾಡುತ್ತೇನೆ. ನಾನು ಇತರ 100 ಮಂದಿಯನ್ನು ಇದೇ ಪ್ರಮಾಣ ವಚನ ಸ್ವೀಕರಿಸಲು ಪ್ರೋತ್ಸಾಹಿಸುತ್ತೇನೆ ಎಂದು ಖಚಿತಪಡಿಸಿಕೊಳ್ಳುತ್ತೇನೆ. ನನ್ನಂತೆ ಅವರು ಸಹ 3 ಗಂಟೆಗಳನ್ನು ಸ್ವಚ್ಛತೆಗೆ ಮೀಸಲಿಡುವಂತೆ ನಾನು ಪ್ರಯತ್ನ ಮಾಡುತ್ತೇನೆ. ನಾನು ಸ್ವಚ್ಛತೆಯ ಕಡೆಗೆ ತೆಗೆದುಕೊಳ್ಳುವ ಪ್ರತಿಯೊಂದು ಹೆಜ್ಜೆಯು ಭಾರತವನ್ನು ಸ್ವಚ್ಛವಾಗಿಡಲು ಸಹಾಯ ಮಾಡುತ್ತದೆ ಎಂದು ನಾನು ಅರ್ಥ ಮಾಡಿಕೊಂಡಿದ್ದೇನೆ. ಜೈ ಹಿಂದ್. ಯುವಕರು ಯಾವುದೇ ರಾಷ್ಟ್ರದ ಶಕ್ತಿ ಮತ್ತು ಅವರ ಶಕ್ತಿಯು ಸಮಾಜ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಗಣನೀಯ ಕೊಡುಗೆ ನೀಡುತ್ತದೆ. ಆದ್ದರಿಂದ ಮಾದಕ ದ್ರವ್ಯ ಮುಕ್ತ ಭಾರತ ಅಭಿಯಾನಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಸೇರುವುದು ಅತ್ಯಗತ್ಯ. ನಮ್ಮ ದೇಶಕ್ಕೆ ಈ ಸವಾಲನ್ನು ಸ್ವೀಕರಿಸಿ ನಾವು ಇಂದು ಡ್ರಗ್ಸ್ ಮುಕ್ತ ಭಾರತ ಅಭಿಯಾನದಡಿಯಲ್ಲಿ ಸಮುದಾಯ, ಕುಟುಂಬ ಮತ್ತು ಸ್ನೇಹಿತರನ್ನು ಮಾತ್ರವಲ್ಲದೆ ಮಾದಕ ದ್ರವ್ಯಗಳಿಂದ ಮುಕ್ತರಾಗಲು ಕೆಲಸ ಮಾಡಲು ಪ್ರತಿಜ್ಞೆ ಮಾಡುತ್ತೇವೆ. ಏಕೆಂದರೆ ಬದಲಾವಣೆಯ ಆರಂಭವು ತನ್ನಿಂದಲೇ ಪ್ರಾರಂಭವಾಗಬೇಕು. ನಮ್ಮದನ್ನು ಮಾಡಲು ನಾವು ಒಟ್ಟಾಗಿ ಸಂಕಲ್ಪ ಮಾಡೋಣ. ನನ್ನ ದೇಶವನ್ನು ಮಾದಕ ದ್ರವ್ಯ ಮುಕ್ತಗೊಳಿಸಲು ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸಾಧ್ಯವಿರುವ ಎಲ್ಲ ಪ್ರಯತ್ನಗಳನ್ನು ಮಾಡಲು ನಾನು ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ಅಂದ್ರೆ ಸ್ವಚ್ಛ ಭಾರತ್ ಬಗ್ಗೆ ಸ್ವಲ್ಪ ಹೇಳಲಿಕ್ಕೆ ಹೇಳಿದ್ದಾರೆ. ನಮ್ಮ ಮೋದಿಯವರೇ ಹೇಳಿದ್ದಾರೆ, ಸ್ವಚ್ಛ ಭಾರತ್ ಸ್ವಸ್ಥ ಭಾರತ್ ಅಂತ ಹೇಳ್ಬಿಟ್ಟು. ದಿನಾಲೂ ನಾವು ಎದ್ದಿದ ತಕ್ಷಣ ಏನು ಸ್ವಚ್ಛತೆ ಮಾಡ್ತೀವಿ, ನಮ್ಮ ಗ್ರಾಮಗಳಲ್ಲಿಯೂ ಅಷ್ಟೇ, ನಮ್ಮ ಅಕ್ಕಪಕ್ಕಗಳಲ್ಲಿ ಆಗಲಿ ಅಥವಾ ನಾವು ಜಾಸ್ತಿ ಹಳ್ಳಿಗಳಲ್ಲಿರೋದ್ರಿಂದ ನಾವು ಪ್ರತಿಯೊಂದು ತಾಯಂದಿರ ಸಭೆ ಆಗಲಿ ಅಥವಾ ಪೌಷ್ಟಿಕಾಹಾರ ಸಭೆ ಎಲ್ಲ ಮಾಡಿದಾಗ ತಾಯಂದಿರಿಗೆ ನಾವು ಸ್ವಚ್ಛತೆ ಬಗ್ಗೆ, ವೈಯಕ್ತಿಕ ಸ್ವಚ್ಛತೆ ಬಗ್ಗೆ ಸ್ವಲ್ಪ ಅರಿವು ಮೂಡಿಸುವುದು ಅತ್ಯ ಅಮೂಲ್ಯವಾದದ್ದು. ಆದ್ರೆ ನಮ್ಮ ಹಳ್ಳಿಗಳಲ್ಲೂ ಸಹ ತುಂಬಾ ಜನ ನಾವು ಕಸ ಇವಾಗ ಬೇರ್ಪಡಿಸ್ತಾರೆ, ಹಸಿ ಕಸನೇ ಬೇರೆ ಒಣ ಕಸನೇ ಬೇರೆ ಅಂತ ಬೇರ್ಪಡಿಸಿ ಅಂತ ಹೇಳ್ಬಿಟ್ಟು ಪದೇ ಪದೇ ಹೇಳ್ತಾನೆ ಇರ್ತಾರೆ. ಆದ್ರೆ ಬೇರ್ಪಡಿಸೋದಿಲ್ಲ. ನಾವು ಹಸಿ ಕಸ ಮತ್ತೆ ಒಣ ಕಸ ಎಲ್ಲಾನು ಮಿಕ್ಸ್ ಮಾಡಿ ಹಾಕಿದಾಗ ಏನಾಗುತ್ತೆ, ಅದು ಸ್ವಚ್ಛ ಭಾರತ್ ಆಗ್ಲಿಕ್ಕೆ ಸಾಧ್ಯ ಆಗಲ್ಲ. ನಾವ್ ಯಾವಾಗ ಬೇರ್ಪಡಿಸಿ ಹಾಕಿ ನಾವು ಒಂದು ಪಂಚಾಯತಿಯಿಂದ ಬರುವಂತಹ ಒಂದು ವೆಹಿಕಲ್ಸ್ಗೆ ಆಗ್ಲಿ ಅಥವಾ ಒಂದು ಕಸದ ಬುಟ್ಟಿಗೆ ಆಗ್ಲಿ ಹಾಕಿದಾಗ ಆಗ ನಾವು ಸ್ವಚ್ಛ ಭಾರತ್ ಅಂತ ಹೇಳ್ಬಿಟ್ಟು ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಾವು ಮೋದಿ ಹೇಳ್ತಾನೆ ಇರ್ತಾರೆ, ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಅಂತ. ಸ್ವಚ್ಛ ಭಾರತ್ ಎಲ್ಲಿ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಹಳ್ಳಿಯಲ್ಲಿ ನೋಡಿದಾಗ ಈಗಲೂ ಸ್ವಚ್ಛ ಭಾರತ್ ಆಗಿದ್ದೇ ಇಲ್ಲ, ಆಗೇ ಇಲ್ಲ. ನಾವು ಹೇಳ್ಕೊಂತೀವಿ ಅಷ್ಟೇ ಸ್ವಚ್ಛ ಭಾರತ್, ಸ್ವಚ್ಛ ಭಾರತ್ ಅಂತ. ಆದ್ರೆ ನಾವೇ ಫಸ್ಟ್ ನಾವೇನ್ ಮಾಡ್ಬೇಕಂದ್ರೆ ನಾವು ಅಳವಡಿಸ್ಕೊಂಡು, ಮತ್ತೆ ನಾವು ಅಳವಡಿಸ್ಕೊಂಡಾಗ ನಮ್ಮನ್ನ ನೋಡಿ ಬೇರೆಯವರು ಸಹ ಅಳವಡಿಸ್ಕೊಂತಾರೆ. ಅದಕ್ಕೆ ನಾವು ಫಸ್ಟ್ ಸರಿ ಹೊಂದಿದ್ರೆ ನಮ್ಮವರು ಸಹ ಸರಿ ಹೊಂದುತ್ತಾರೆ ಅಂತ ಹೇಳ್ತಾ, ನನಗೆ ಈ ನಾಲ್ಕು ಮಾತನಾಡಲು ಅನುವು ಮಾಡಿಕೊಟ್ಟಂತಹ ನಮ್ಮ ಪಂಚಾಯತಿಯ ಎಲ್ಲ ನಾಗರಿಕರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸುತ್ತಿದ್ದೇನೆ. ಜೈ ಹಿಂದ್.
25,000 करोड़ से भी कम। हमारी सरकार ने इसको 5 गुना बढ़ाकर 1.25 लाख करोड़ रुपये पहुंचाया। अभी कुछ दिन पहले ही देश के 60,000 से अधिक आदिवासी गांवों के विकास के लिए एक विशेष योजना हमने शुरू की, धरती आबा जनजातीय ग्राम उत्कर्ष अभियान। इसके तहत करीब 80,000 करोड़ रुपये आदिवासी गांवों में लगाए।